B A ಮೂರನೇ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತೊಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ಕ್ಲಾಸ್ನಲ್ಲಿ ನಾವು ಕನ್ನಡ ವಿಷಯದ ಕಂಟಿನ್ಯೂ ಪಾರ್ಟ್ ಅಧ್ಯಾಯ ಹತ್ತು, ಭಾಷೆ ಬೇರು ಬಾವ ಹೂವು, ವಾಸುದೇವ್ ನಾಡಿಗವರು ಬರೆದಿರ್ತಕ್ಕಂತಹ ಭಾಷೆ ಬೇರು ಬಾವ ಹೂವು ಅಧ್ಯಾಯದ ಭಾಗ ಒಂದು ವಿಡಿಯೋ ಅಂತ ಹೇಳ್ತೀನಿ. ಹಾಗಾದರೆ ಇವತ್ತಿನ ಕ್ಲಾಸ್ನಲ್ಲಿ ನಾವು ಈ ಅಧ್ಯಾಯದ ಕವಿ ಪರಿಚಯ ಮತ್ತು ಪ್ರಬಂಧ ಮಾದರಿಯ ಪ್ರಶ್ನೋತ್ತರಗಳನ್ನ ಸ್ವಾರಸ್ಯಪೂರ್ಣವಾಗಿ ಸಂಪೂರ್ಣವಾಗಿ ಡಿಸ್ಕಷನ್ ಮಾಡ್ತಾ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಕೃತಿಕರ್ತೆಯ ಪರಿಚಯವನ್ನು ನೋಡೋದಾದ್ರೆ, ವಾಸುದೇವ್ ನಾಡಿಗ ಅವರು ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿಯವರು. ಹತ್ತೊಂಬತ್ತು ನೂರ ಎಪ್ಪತ್ತರ ಜುಲೈ ಇಪ್ಪತ್ತೆಂಟರಂದು ಜನಿಸಿದ ಇವರು ಕುವೆಂಪು ವಿಶ್ವವಿದ್ಯಾಲಯದಲ್ಲಿ ಕನ್ನಡ ಸ್ನಾತಕೋತ್ತರ ಪದವಿ ಪಡೆದಿದ್ದಾರೆ. ಪ್ರಸ್ತುತ ಕನಕಪುರ ತಾಲೂಕಿನ ಜವಾಹರ್ ನವೋದಯ ವಿದ್ಯಾಲಯದಲ್ಲಿ ಕನ್ನಡ ಅಧ್ಯಾಪಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಹಲವು ಕವನ ಮತ್ತು ಕಥಾ ಸಂಕಲನಗಳನ್ನು ರಚಿಸಿರುವ ಇವರು ಪ್ರಮುಖ ಕೃತಿಗಳೆಂದರೆ ಕವನ ಸಂಕಲನಗಳು ವೃಷಭಾಚಲದ ಕನಸು, ಭವದ ಹಕ್ಕಿ, ಅವನ ಕರವಸ್ತ್ರ, ಇರು ಇರದಂತೆ ಇರು ಮತ್ತು ನಿನ್ನ ಧ್ಯಾನದ ನೂರೊಂದು ಹಣತೆ. ಇನ್ನು ಕಥಾ ಸಂಕಲನಗಳು ಒಂದು ಡೈರಿಯ ಪರಿಮಳ ಮತ್ತು ಈ ಜನರು ಈ ನರಕ ಈ ಪುಳಕ. ಇವರು ಅನೇಕ ಪ್ರಶಸ್ತಿಗಳಿಗೆ ಭಾಜನರಾಗಿದ್ದಾರೆ. ಅವುಗಳಲ್ಲಿ ಮುಖ್ಯವಾದವು ಬೇಂದ್ರೆ ಅಡಿಗ ಕಾವ್ಯ ಪುರಸ್ಕಾರ, ಮುದ್ದಣ್ಣ ಕಾವ್ಯ ಪ್ರಶಸ್ತಿ, ಕಂಡೆಗೊಡ್ಲು ಕಾವ್ಯ ಪ್ರಶಸ್ತಿ, ಜಿ ಎಸ್ ಎಸ್ ಕಾವ್ಯ ಪುರಸ್ಕಾರ ಮತ್ತು ಬೆರಗು ಸಾಹಿತ್ಯ ಪುರಸ್ಕಾರ. ಅವರು ಇರು ಇರದಂತೆ ಇರು ಕವನ ಸಂಕಲನದಿಂದ ಭಾಷೆ ಬೇರು ಬಾವ ಹೂವು ಎಂಬ ಕವಿತೆಯನ್ನು ಆಯ್ದುಕೊಳ್ಳಲಾಗಿದೆ ಎಂಬುದು ಇಷ್ಟು ಕೃತಿಕರ್ತೆ ಪರಿಚಯವಾಗಿತ್ತು. ಮುಂದುವರೆದು ಆಲೋಚನೆಯನ್ನ ವಿಸ್ತರಿಸುವ ಪ್ರಶ್ನೋತ್ತರಗಳನ್ನು ನೋಡೋದಾದರೆ, ಪ್ರಶ್ನೆ ನಂಬರ್ ಒಂದು, ಕನ್ನಡ ನಾಡಿನ ಬೇರುಗಳ ಜೊತೆಗಿನ ಕಾವ್ಯದ ಸಂಬಂಧವನ್ನ ವಿಶ್ಲೇಷಿಸಿ. ಉತ್ತರ: ಕನ್ನಡ ನಾಡಿನ ಕಾವ್ಯ ಕೇವಲ ಪದಗಳ ಸಂಯೋಜನೆಯಲ್ಲ, ಅದು ಈ ನೆಲದ ಸಂಸ್ಕೃತಿ, ಇತಿಹಾಸ, ಜನರ ಭಾವನೆಗಳು ಮತ್ತು ಜೀವನದೊಂದಿಗೆ ಆಳವಾಗಿ ಬೆರೆತುಕೊಂಡಿದೆ. ಈ ಸಂಬಂಧವನ್ನ ನಾವು ಮೂರು ರೀತಿಯಲ್ಲಿ ವಿಶ್ಲೇಷಿಸಬಹುದು. ಫಸ್ಟ್ನೇದಾಗಿ ಪ್ರಕೃತಿಯೊಂದಿಗಿನ ಸಂಬಂಧ. ಕನ್ನಡ ನಾಡಿನ ಕಾವ್ಯದಲ್ಲಿ ಪಶ್ಚಿಮ ಘಟ್ಟಗಳ ಹಸಿರು, ಕಡಲ ತೀರದ ಅಲೆಗಳು, ಮಲೆನಾಡಿನ ಮಂಜು ಮತ್ತು ಬಯಲು ಸೀಮೆಯ ವಿಶಾಲವಾದ ಭೂಮಿಯ ಚಿತ್ರಣಗಳು ಪದೇ ಪದೇ ಕಾಣಸಿಗುತ್ತವೆ. ಕವಿಗಳು ಈ ನಾಡಿನ ಪ್ರಕೃತಿಯನ್ನ ತಮ್ಮ ಕಾವ್ಯದ ಪ್ರಮುಖ ವಸ್ತುವಾಗಿ ಬಳಸಿಕೊಂಡಿದ್ದಾರೆ. ಉದಾಹರಣೆಗೆ ಕುವೆಂಪು ಅವರ ಕವಿತೆಗಳಲ್ಲಿ ಸಹ್ಯಾದ್ರಿಯ ಸೌಂದರ್ಯ ಮತ್ತು ನಿಸರ್ಗದ ಮಹಿಮೆ ಎದ್ದು ಕಾಣುತ್ತದೆ. ಇದು ಕಾವ್ಯದ ನಾಡಿನ ಬೇರುಗಳಿಗೆ ಹೇಗೆ ಹತ್ತಿರವಾಗಿದೆ ಎಂಬುದಕ್ಕೆ ಉತ್ತಮ ಉದಾಹರಣೆ. ಇನ್ನು ಎರಡನೇದಾಗಿ ಜನಪದ ಮತ್ತು ಸಂಸ್ಕೃತಿಯೊಂದಿಗಿನ ಸಂಬಂಧ. ಜನಪದ ಗೀತೆಗಳು, ಹಬ್ಬಗಳು ಮತ್ತು ಆಚರಣೆಗಳು ಕನ್ನಡ ಕಾವ್ಯದ ಮತ್ತೊಂದು ಮುಖ್ಯ ಬೇರು. ನಮ್ಮ ಕಾವ್ಯದಲ್ಲಿ ದಾಸರು, ಶರಣರು ಮತ್ತು ಸೂಫಿ ಸಂತರು ತಮ್ಮ ಅನುಭವಗಳನ್ನು ಈ ನೆಲದ ಸೊಗಡಿನಲ್ಲಿಯೇ ಹೇಳಿದ್ದಾರೆ. ಕವಿಗಳು ಜನಸಾಮಾನ್ಯರ ಬದುಕು, ಕಷ್ಟ ಸುಖಗಳನ್ನು ಕಾವ್ಯದ ಮೂಲಕ ಹಿಡಿದಿಟ್ಟಿದ್ದಾರೆ. ಇದು ಕಾವ್ಯವು ಜನರ ಹೃದಯಕ್ಕೆ ಹತ್ತಿರವಾಗಿ ಬೆರೆತು ಹೋಗಲು ಕಾರಣವಾಗಿದೆ. ಮೂರನೇದಾಗಿ ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ನೆಲೆ. ಕವಿಗಳು ನಾಡಿನ ಇತಿಹಾಸ, ಪ್ರಮುಖ ರಾಜರು, ವಿಜಯನಗರ ಸಾಮ್ರಾಜ್ಯದ ವೈಭವದ ಮತ್ತು ಮೈಸೂರಿನ ಭವ್ಯತೆಗಳನ್ನು ತಮ್ಮ ಕಾವ್ಯಗಳಲ್ಲಿ ದಾಖಲಿಸಿದ್ದಾರೆ. ಇದು ಕೇವಲ ಇತಿಹಾಸವನ್ನು ಹೇಳುವುದಷ್ಟೇ ಅಲ್ಲ, ನಾಡಿನ ಹೆಮ್ಮೆ ಮತ್ತು ಅದರ ಬೇರುಗಳನ್ನು ಬಲಪಡಿಸುವ ಪ್ರಯತ್ನವೂ ಹೌದು ಎಂಬುದು ಉತ್ತರವಾಗಿತ್ತು. ಮುಂದುವರೆದು ಪ್ರಶ್ನೆ ನಂಬರ್ ಎರಡು, ಕನ್ನಡ ಭಾಷೆಯ ಜೊತೆಗಿನ ಭಿನ್ನ ನೆಲೆಗಳ ಒಡನಾಡಿತನದ ಕುರಿತು ಆಲೋಚಿಸಿ. ಇದಕ್ಕೆ ಉತ್ತರ, ಕನ್ನಡ ಭಾಷೆ ಕೇವಲ ಒಂದು ಸಂವಹನ ಮಾಧ್ಯಮವಲ್ಲ, ಅದು ಜನರ ಜೀವನದ ಭಿನ್ನ ಭಿನ್ನ ನೆಲೆಗಳೊಂದಿಗೆ ಹಾಸುಹೊಕ್ಕಾಗಿದೆ. ವೃತ್ತಿ ಮತ್ತು ವ್ಯಾಪಾರ. ಕನ್ನಡ ಭಾಷೆ ವಿವಿಧ ವೃತ್ತಿಗಳಲ್ಲಿ ಕೆಲಸ ಮಾಡುವ ನಡುವೆ ಒಂದು ಸೇತುವೆಯಂತೆ ಕೆಲಸ ಮಾಡುತ್ತದೆ. ರೈತರಿಂದ ಹಿಡಿದು ಕುಲ ಕುಶಲಕರ್ಮಿಗಳವರೆಗೆ ಎಲ್ಲರೂ ತಮ್ಮ ವೃತ್ತಿಗಳಲ್ಲಿ ಕನ್ನಡವನ್ನು ಬಳಸುತ್ತಾರೆ. ಇದರಿಂದ ಪ್ರಾದೇಶಿಕ ಪದಗಳು ಮತ್ತು ಆಡುಭಾಷೆಯ ವೈಶಿಷ್ಟ್ಯತೆಗಳು ಭಾಷೆಯಲ್ಲಿ ಜೀವಂತವಾಗಿವೆ. ಕಲೆ ಮತ್ತು ಮನರಂಜನೆ. ಕನ್ನಡ ಭಾಷೆ ನಾಟಕ, ಚಲನಚಿತ್ರ, ಸಂಗೀತ ಮತ್ತು ಕಲೆಯ ಮೂಲಕ ಜನರೊಂದಿಗೆ ಒಡನಾಡುತ್ತದೆ. ಪ್ರಾದೇಶಿಕ ಹಬ್ಬಗಳ ಹಾಡುಗಳು, ಭಜನೆಗಳು, ರಂಗಗೀತೆಗಳು ಮತ್ತು ಚಲನಚಿತ್ರಗಳ ಹಾಡುಗಳು ಕನ್ನಡದ ವೈವಿಧ್ಯತೆಯನ್ನು ಹೆಚ್ಚಿಸುತ್ತವೆ. ಶಿಕ್ಷಣ ಮತ್ತು ಸಂಶೋಧನೆ. ಕನ್ನಡ ಭಾಷೆ ಶಾಲಾ ಕಾಲೇಜುಗಳಲ್ಲಿ ಬೋಧನಾ ಮಾಧ್ಯಮವಾಗಿ ಬಳಸಲಾಗುತ್ತದೆ. ಸಾಹಿತ್ಯ, ವಿಜ್ಞಾನ ಮತ್ತು ತಂತ್ರಜ್ಞಾನದ ಹೊಸ ಪರಿಕಲ್ಪನೆಗಳನ್ನು ಕನ್ನಡದಲ್ಲಿ ಅಭಿವ್ಯಕ್ತಿಸಲು ನಿರಂತರ ಪ್ರಯತ್ನಗಳು ನಡೆಯುತ್ತಿವೆ. ಈ ಮೂಲಕ ಭಾಷೆ ಆಧುನಿಕ ಸವಾಲುಗಳನ್ನು ಎದುರಿಸುವ ಸಾಮರ್ಥ್ಯವನ್ನು ಬೆಳೆಸಿಕೊಳ್ಳುತ್ತವೆ ಎಂಬುದು ಉತ್ತರವಾಗಿತ್ತು. ಮುಂದುವರೆದು ಪ್ರಶ್ನೆ ನಂಬರ್ ಮೂರು, ಕವಿಯ ಆತ್ಮವೇ ಕನ್ನಡ ಭಾಷೆಯಾಗುವ ಬಗೆಗೆ ವಿವೇಚಿಸಿ. ಇದಕ್ಕೆ ಉತ್ತರ, ಕವಿಯೊಬ್ಬರು ಕೇವಲ ಕನ್ನಡದಲ್ಲಿ ಕವಿತೆ ಬರೆಯುವುದಿಲ್ಲ, ಅವರ ಆತ್ಮವೇ ಕನ್ನಡ ಭಾಷೆಯಾಗಿರುತ್ತದೆ. ಇದು ಒಂದು ಆಧ್ಯಾತ್ಮಿಕ ಮತ್ತು ಸೃಜನಾತ್ಮಕ ಪ್ರಕ್ರಿಯೆ. ಆತ್ಮದ ಪ್ರತಿಬಿಂಬ. ಕವಿಗಳು ತಮ್ಮ ಆಂತರಿಕ ಭಾವನೆಗಳು, ನೋವು, ಖುಷಿ, ಕೋಪ ಮತ್ತು ಪ್ರೀತಿಯನ್ನ ಪದಗಳ ಮೂಲಕ ವ್ಯಕ್ತಪಡಿಸುತ್ತಾರೆ. ಈ ಭಾವನೆಗಳು ಕನ್ನಡ ಭಾಷೆಯ ಮೂಲಕ ಹೊರಬಂದಾಗ ಭಾಷೆ ಕವಿಯ ಆತ್ಮದ ಒಂದು ಭಾಗವಾಗುತ್ತದೆ. ಪದಗಳ ಆಯ್ಕೆ ಮತ್ತು ಸೃಜನಶೀಲತೆ. ಕವಿಯೊಬ್ಬರು ಪದಗಳನ್ನು ಆಯ್ಕೆ ಮಾಡುವಾಗ ಅದು ಕೇವಲ ಒಂದು ವಾಕ್ಯವನ್ನ ರಚಿಸುವುದಕ್ಕೆ ಸೀಮಿತವಲ್ಲ. ಅವರು ಆ ಪದಗಳ ಹಿಂದಿರುವ ಸಂವೇದನೆ, ಶಬ್ದ ಮತ್ತು ಭಾವನೆಯನ್ನ ಗ್ರಹಿಸುತ್ತಾರೆ. ಈ ಪ್ರಕ್ರಿಯೆಯಲ್ಲಿ ಕವಿಗಳು ತಮ್ಮ ಭಾಷೆಗೆ ಹೊಸ ಆಯಾಮವನ್ನ ಸೇರಿಸುತ್ತಾರೆ. ಇದರಿಂದ ಭಾಷೆ ಕವಿಯ ವೈಯಕ್ತಿಕ ಭಾವನಾತ್ಮಕ ಜಗತ್ತಿನ ಪ್ರತಿಬಿಂಬವಾಗುತ್ತದೆ ಎಂಬುದು ಉತ್ತರವಾಗಿತ್ತು. ಮುಂದುವರೆದು ಪ್ರಶ್ನೆ ನಂಬರ್ ನಾಲ್ಕು, ಭಾಷೆ ಬೇರು ಅದರ ಮೂಲಕ ಹುಟ್ಟುವ ವಿಭಿನ್ನ ಚಿಂತನೆಗಳು ಹೂವು ಎಂಬುದನ್ನು ಕುರಿತು ವಿಮರ್ಶಿಸಿರಿ.
ಉತ್ತರ: ಈ ಹೇಳಿಕೆಯು ಭಾಷೆ ಮತ್ತು ಚಿಂತನೆಯ ನಡುವಿನ ಆಳವಾದ ಸಂಬಂಧವನ್ನು ವಿಮರ್ಶಿಸುತ್ತದೆ. ಭಾಷೆ ಬೇರು. ಯಾವುದೇ ಚಿಂತನೆಗೆ ಭಾಷೆ ಒಂದು ಮೂಲಭೂತ ಆಧಾರ. ಒಂದು ಮರಕ್ಕೆ ಬೇರು ಎಷ್ಟು ಮುಖ್ಯವೋ ಒಂದು ಚಿಂತನೆಗೆ ಭಾಷೆ ಅಷ್ಟೇ ಮುಖ್ಯ. ಭಾಷೆ ಇಲ್ಲದೆ ನಾವು ಆಲೋಚನೆಗಳನ್ನು ಸಂಘಟಿಸಲು, ಅಭಿವ್ಯಕ್ತಿಸಲು ಅಥವಾ ವಿನಿಮಯ ಮಾಡಲು ಸಾಧ್ಯವಿಲ್ಲ. ಕನ್ನಡ ಭಾಷೆ ನಮ್ಮ ಸಂಸ್ಕೃತಿ, ತತ್ವಶಾಸ್ತ್ರ ಮತ್ತು ಸಾಹಿತ್ಯದ ಬೇರುಗಳನ್ನು ಗಟ್ಟಿಯಾಗಿ ಹಿಡಿದಿಟ್ಟುಕೊಂಡಿದೆ. ಚಿಂತನೆಗಳ ಹೂವು. ಭಾಷೆ ಎಂಬ ಬೇರಿನಿಂದ ವಿವಿಧ ಚಿಂತನೆಗಳು, ಕಲ್ಪನೆಗಳು ಮತ್ತು ಸಿದ್ಧಾಂತಗಳು ಹೂಗಳಂತೆ ಅರಳುತ್ತವೆ. ದಾರ್ಶನಿಕರ ತತ್ವಗಳು, ಕವಿಗಳ ಕಲ್ಪನೆಗಳು, ವಿಜ್ಞಾನಿಗಳ ಆವಿಷ್ಕಾರಗಳು ಮತ್ತು ಸಾಮಾನ್ಯ ಜನರ ಆಲೋಚನೆಗಳು ಭಾಷೆಯ ಮೂಲಕ ಪ್ರಕಟವಾಗುತ್ತವೆ. ಈ ಹೂಗಳು ಸಮಾಜಕ್ಕೆ ಹೊಸ ಸೌಂದರ್ಯ, ಜ್ಞಾನ ಮತ್ತು ಅರ್ಥವನ್ನು ನೀಡುತ್ತವೆ. ಒಂದು ವೇಳೆ ಭಾಷೆ ಎಂಬ ಬೇರು ಗಟ್ಟಿಯಾಗಿ ಇಲ್ಲದಿದ್ದರೆ ಆ ಹೂವುಗಳು ಅರಳಲು ಸಾಧ್ಯವಿಲ್ಲ. ಈ ನಾಲ್ಕು ಅಂಶಗಳು ಕನ್ನಡ ಭಾಷೆ, ಕಾವ್ಯ ಮತ್ತು ಸಮಾಜದ ನಡುವಿನ ಆಳವಾದ ಸಂಬಂಧವನ್ನು ವಿವರಿಸುತ್ತವೆ. ಇದು ಕೇವಲ ಒಂದು ಭಾಷೆಯಲ್ಲ, ನಮ್ಮ ಬದುಕಿನ ಅಂಗ ಎಂಬುದು ಉತ್ತರವಾಗಿತ್ತು. ಇಷ್ಟು ಆಲೋಚನೆಗೆ ಸಂಬಂಧಿಸಿದಂಥ ಪ್ರಶ್ನೋತ್ತರಗಳು. ಮುಂದುವರೆದು ಪ್ರಬಂಧ ಮಾದರಿಯ ಪ್ರಶ್ನೋತ್ತರಗಳನ್ನು ನೋಡೋದಾದರೆ, ಪ್ರಶ್ನೆ ನಂಬರ್ ಒಂದು, ಕನ್ನಡ ಭಾಷೆ ಕವಿಯ ಹುಟ್ಟಿಗೆ ಅರ್ಥವನ್ನು ಹೇಗೆ ತಂದುಕೊಟ್ಟಿದೆ? ಉತ್ತರ: ಕವಿಯ ಹುಟ್ಟಿಗೆ ಕನ್ನಡ ಭಾಷೆ ಆಳವಾದ ಅರ್ಥವನ್ನ ನೀಡಿದೆ. ಕವಿಯ ಪ್ರಕಾರ ಅವನ ಎಲ್ಲ ಕವಿತೆಗಳು ಕನ್ನಡ ನುಡಿಯ ಬೇರುಗಳಲ್ಲಿ ಆಳವಾಗಿ ಇಳಿದಿವೆ. ಇದು ಕನ್ನಡ ಭಾಷೆಯ ಕವಿಯ ಬರವಣಿಗೆಗೆ ಮೂಲಾಧಾರವಾಗಿದೆ ಮತ್ತು ಅದರ ಆಳವಾದ ಬೇರುಗಳನ್ನು ಹೊಂದಿದೆ ಎಂದು ಸೂಚಿಸುತ್ತದೆ. ಕನ್ನಡ ಭಾಷೆಯು ಕೇವಲ ಒಂದು ಸಂವಹನ ಮಾಧ್ಯಮವಲ್ಲ, ಬದಲಿಗೆ ಅದು ಕವಿಯ ಜೀವನದ ಒಂದು ಭಾಗ. ಇದು ಕವಿಯ ಹುಟ್ಟಿಗೆ ಒಂದು ಉದ್ದೇಶ ಮತ್ತು ಅರ್ಥವನ್ನು ತಂದಿದೆ. ಕವಿ ತನ್ನನ್ನು ತಾನು ಈ ನೆಲದ ಕಲರವಲದಲ್ಲಿರುವ ಒಂದು ಪುಟ್ಟ ಹಕ್ಕಿ ಎಂದು ಭಾವಿಸುತ್ತಾನೆ. ಇದು ಅವನ ಮತ್ತು ಕನ್ನಡದ ನಡುವಿನ ಅನ್ಯೋನ್ಯ ಸಂಬಂಧವನ್ನು ಸೂಚಿಸುತ್ತದೆ ಎಂಬುದು ಉತ್ತರವಾಗಿತ್ತು. ಮುಂದುವರೆದು ಪ್ರಶ್ನೆ ನಂಬರ್ ಎರಡು, ಈ ನೆಲದ ಋಣವನ್ನು ತೀರಿಸಲು ಭಾಷೆಯನ್ನು ಹೇಗೆ ಬಳಸಲಾಗಿದೆ? ಉತ್ತರ: ಕವಿ ಈ ನೆಲದ ಋಣವನ್ನು ತೀರಿಸಲು ತನ್ನ ಬದುಕಿನ ಉದ್ದಕ್ಕೂ ಕನ್ನಡ ಭಾಷೆಯನ್ನ ಬಳಸುತ್ತಾನೆ. ಕನ್ನಡವೇ ಕವಿಯ ಬದುಕು, ಹಾಸಿಗೆ, ಹೊದಿಕೆ ಮತ್ತು ಉಸಿರಿನ ಪಾತ್ರೆ. ಇದು ರೂಪಕಗಳ ಕನ್ನಡವು ಕವಿಯ ಜೀವನದಲ್ಲಿ ಎಷ್ಟು ಆಳವಾಗಿ ಬೇರೂರಿದೆ ಎಂಬುದನ್ನು ತೋರಿಸುತ್ತವೆ. ಕನ್ನಡವನ್ನು ಕೇವಲ ಮಾತನಾಡುವ ಭಾಷೆಯಾಗಿ ಬಳಸದೆ ಅದನ್ನು ತನ್ನ ಜೀವನದ ಪ್ರತಿ ಕ್ಷಣದಲ್ಲಿಯೂ ಬಳಸುತ್ತಾನೆ. ಹಸಿವಾದಾಗ ಕೂಗುವುದರಿಂದ ಹಿಡಿದು ಸಂತೋಷವಾದಾಗ ಹಾಡುವವರೆಗೆ ಅವನ ಪ್ರತಿಯೊಂದು ಭಾವನೆಗಳನ್ನು ಮತ್ತು ನಾಡಿ ಮಿಡಿತಗಳು ಕನ್ನಡಮಯ. ಹೀಗೆ ಕನ್ನಡವನ್ನು ತನ್ನ ಆತ್ಮಕ್ಕೆ ಹಚ್ಚಿಕೊಂಡು ಅಳಿಸಲಾಗದ ಬಣ್ಣವೆಂದು ಭಾವಿಸಿ ಆ ಮೂಲಕ ನೆಲದ ಋಣವನ್ನು ತೀರಿಸಲು ಪ್ರಯತ್ನಿಸುತ್ತಾನೆ.
ಎಂಬುದು ಉತ್ತರವಾಗಿತ್ತು. ಮುಂದುವರೆದು ಪ್ರಶ್ನೆ ನಂಬರ್ ಮೂರು, ಈ ಪದ್ಯದ ಹಿನ್ನೆಲೆಯಲ್ಲಿ ಮಾತೃಭಾಷೆಯ ಬಳಕೆ ಪರಿಣಾಮಗಳನ್ನು ಕುರಿತು ಚರ್ಚಿಸಿ. ಇದಕ್ಕೆ ಉತ್ತರ, ಪದ್ಯದ ಹಿನ್ನೆಲೆಯಲ್ಲಿ ಹೇಳುವುದಾದರೆ ಮಾತೃಭಾಷೆಯು ಬಳಕೆ ಆಳವಾದ ಮತ್ತು ಧನಾತ್ಮಕ ಪರಿಣಾಮಗಳನ್ನು ಉಂಟು ಮಾಡುತ್ತದೆ. ಅವುಗಳನ್ನು ಈ ಕೆಳಗಿನಂತೆ ನೋಡಬಹುದು. ಅಂತರಂಗದ ಮತ್ತು ವೈಯಕ್ತಿಕ ಸಂಬಂಧ. ಮಾತೃಭಾಷೆ ಕೇವಲ ಸಂವಹನಕ್ಕಾಗಿ ಬಳಸುವ ಮಾಧ್ಯಮವಲ್ಲ, ಅದು ವ್ಯಕ್ತಿಯ ಅಂತರಂಗದ ಭಾವನೆಗಳು ಮತ್ತು ಅನುಭವಗಳನ್ನು ವ್ಯಕ್ತಪಡಿಸುವ ಸಾಧನ. ಕವಿಯ ನೋವು, ಬಿದ್ದ ಕಣ್ಣೀರು, ಚಿಮ್ಮುವ ಮುಗುಳು ನಗೆ, ಹೃದಯ ವೇಗ ಅಂದರೆ ಎದೆಯ ಧಾವಂತ, ಕರುಳಿನ ಏರಿಳಿತ ಇವೆಲ್ಲವೂ ಕನ್ನಡದ ರಿಂಗಣ ಎಂದು ಹೇಳಲಾಗಿದೆ. ಇದು ಮಾತೃಭಾಷೆಯು ನಮ್ಮ ಭಾವನೆಗಳೊಂದಿಗೆ ಎಷ್ಟು ನಿಕಟವಾಗಿ ಬೆಸೆದುಕೊಂಡಿದೆ ಎಂಬುದನ್ನು ತೋರಿಸುತ್ತದೆ. ಎರಡನೇದಾಗಿ ಜೀವನದ ಮಾರ್ಗದರ್ಶನ. ಮಾತೃಭಾಷೆ ಬದುಕಿನಲ್ಲಿ ಮಾರ್ಗದರ್ಶಿಯಾಗಿ ಕೆಲಸ ಮಾಡುತ್ತದೆ. ಕವಿಗೆ ಕನ್ನಡವೇ ಕೈ ಹಿಡಿದು ನಡೆಸುವ ಬೆಳಕು. ಇದು ಕಷ್ಟದ ಸಂದರ್ಭಗಳಲ್ಲಿ ಅಥವಾ ಜೀವನದ ಗೊಂದಲದ ಕ್ಷಣಗಳಲ್ಲಿ ಮಾತೃಭಾಷೆಯು ಒಂದು ದಾರಿದೀಪದಂತೆ ಇರುತ್ತದೆ ಎಂಬುದನ್ನು ಸೂಚಿಸುತ್ತದೆ. ಮೂರು, ಸಾಂಸ್ಕೃತಿಕ ಬೇರುಗಳೊಂದಿಗೆ ಸಂಪರ್ಕ. ಪದ್ಯದಲ್ಲಿ ಒಂದು ಹಕ್ಕಿ ಎಷ್ಟೇ ಎತ್ತರಕ್ಕೆ ಹಾರಿದರೂ ತಾಯಿಯ ಗೂಡು ಅದರ ಆಶ್ರಯ ಎಂದು ಉಲ್ಲೇಖಿಸಲಾಗಿದೆ. ಇದು ನಾವು ಎಷ್ಟೇ ಜಾಗತಿಕವಾಗಿ ಬೆಳೆದರೂ ನಮ್ಮ ಬೇರುಗಳು, ಸಂಸ್ಕೃತಿ ಮತ್ತು ನಮ್ಮ ಮಾತೃಭಾಷೆ ಯಾವಾಗಲೂ ನಮ್ಮನ್ನು ಕರೆಯುತ್ತವೆ ಎಂದು ಹೇಳುತ್ತದೆ. ಮಾತೃಭಾಷೆ ನಮ್ಮ ಗುರುತನ್ನ ಮತ್ತು ಸಂಸ್ಕೃತಿಯನ್ನ ಉಳಿಸಿಕೊಳ್ಳಲು ಸಹಾಯ ಮಾಡುತ್ತದೆ. ನಾಲ್ಕು, ಆತ್ಮದ ಗುರುತು. ಕವಿ ತನ್ನ ಆತ್ಮಕ್ಕೆ ಕನ್ನಡವನ್ನು ಅಳಿಸಲಾಗದ ಬಣ್ಣವೆಂದು ಹೇಳುತ್ತಾನೆ. ಇದು ಮಾತೃಭಾಷೆ ವ್ಯಕ್ತಿಯ ಗುರುತಿನ ಅವಿಭಾಜ್ಯ ಅಂಗವಾಗುತ್ತದೆ ಮತ್ತು ಅದು ಒಬ್ಬ ವ್ಯಕ್ತಿಯ ಆಳವಾದ ಭಾಗವಾಗಿದೆ ಎಂಬುದನ್ನು ತೋರಿಸುತ್ತದೆ. ನಿಮ್ಮ ಪ್ರತಿಕ್ರಿಯೆಗಳು ಮತ್ತು ಪ್ರಶ್ನೆಗಳು ಕೇಳಲು ಹಿಂಜರಿಯಬೇಡಿ ಎಂಬುದು ಇಷ್ಟು ಈ ಅಧ್ಯಾಯದ ಪ್ರಬಂಧ ಮಾದರಿಯ ಸಂಪೂರ್ಣವಾದಂತಹ ಸ್ವಾರಸ್ಯಪೂರ್ಣವಾದಂತಹ ಪ್ರಶ್ನೋತ್ತರಗಳಾಗಿದ್ವು. ಮತ್ತೆ ಇದರ ಮುಂದಿನ ಕ್ಲಾಸ್ನಲ್ಲಿ ಇದರ ಮುಂದುವರೆದ ಟಿಪ್ಪಣಿ ಭಾಗ ಒಂದು ಅಂಕದ ಪ್ರಶ್ನೋತ್ತರಗಳನ್ನು ಮುಂದಿನ ಕ್ಲಾಸ್ನಲ್ಲಿ ಡಿಸ್ಕಷನ್ ಮಾಡೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.